Davanagere ಜಿಲ್ಲೆಯ harihara ತಾಲೂಕಿನ ರಾಜನಹಳ್ಳಿ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಆವರಣದಲ್ಲಿ ಫೆಬ್ರವರಿ ಎಂಟು ಹಾಗೂ ಒಂಬತ್ತರಂದು ವಾಲ್ಮೀಕಿ ಜಾತ್ರಾ ಮಹೋತ್ಸವ ಹಾಗೂ ಲಿಂಗೈಕ್ಯ ಪುಣ್ಯಾನಂದಪುರಿ ಶ್ರೀಗಳ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆ ಮತ್ತು ಪ್ರಸನ್ನಾನಂದ ಸ್ವಾಮೀಜಿಯವರ ಹದಿನೇಳನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಜಾತ್ರಾ ಸಮಿತಿಯ ಅಧ್ಯಕ್ಷ ಶಾಸಕ ಬಿ ದೇವೇಂದ್ರಪ್ಪ ಹೇಳಿದರು. ವಾಲ್ಮೀಕಿ ಗುರುಪೀಠದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ ಎಂಟರಂದು ಬೆಳಗ್ಗೆ ಮಠದ ಆವರಣದಲ್ಲಿ ಧ್ವಜಾರೋಹಣ, ಸರ್ವಧರ್ಮ ಸಾಮೂಹಿಕ ವಿವಾಹ, ಉದ್ಯೋಗ ಮೇಳ, ಕೃಷಿ ಮೇಳ, ಮಹಿಳಾ ಗೋಷ್ಠಿಗಳು ನಡೆಯಲಿದ್ದು, ಸಚಿವರು, ಶಾಸಕರು, ಪ್ರತಿಪಕ್ಷದ ನಾಯಕರು ಆಗಮಿಸಲಿದ್ದು, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿವೆ ಎಂದರು. ಇನ್ನು ಫೆಬ್ರವರಿ ಒಂಬತ್ತರಂದು ಬೆಳಗ್ಗೆ ಗುರುದರ್ಶನ ಕಾರ್ಯಕ್ರಮ ನಡೆಯಲಿದ್ದು, ಒಂಬತ್ತು ಗಂಟೆಗೆ ಮಹಾರಥೋತ್ಸವ ನಡೆಯಲಿದ್ದು, ಬಳಿಕ ನಾನಾ ಮಠಗಳ ಶ್ರೀಗಳಿಂದ ಉಪನ್ಯಾಸ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜನಜಾಗೃತಿ ಕಾರ್ಯಕ್ರಮ ನಡೆಯಲಿದ್ದು, ಇದಕ್ಕೆ CMSiddaramaiah, ಸಂಸದರು, ಸಚಿವರು, ಶಾಸಕರು, ಮುಖಂಡರು ಭಾಗವಹಿಸಲಿದ್ದು, ನಟ ಸುದೀಪ್ ಅವರನ್ನ ಜಾತ್ರೋತ್ಸವಕ್ಕೆ ಆಹ್ವಾನಿಸಲಾಗುವುದು ಎಂದರು. ಈ ವೇಳೆ ಶ್ರೀನಿವಾಸ್ ದಾಸ್ ಕರಿಯಪ್ಪ ಅವರನ್ನ ಜಾತ್ರೋತ್ಸವದ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಯಿತು.
ಒಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ನಾವು ಸಹ ಅದರಲ್ಲಿ ಭಾಗಿಯಾಗಿರ್ತೀವಿ ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ. ಏಳರಿಂದ ಎಂಟು ಮೂವತ್ತರವರೆಗೆ ಗುರುದರ್ಶನ. ರಾಜ್ಯದ ಮೂಲೆ ಮೂಲೆಯಿಂದ ಪರಮ ಪೂಜ್ಯರನ್ನು, ಶ್ರೀಮಠವನ್ನು ಈ ಸಾನ್ನಿಧ್ಯಕ್ಕೆ ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ನೋಡಬೇಕಂತ ನಮಗಿಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಗುರುಗಳು ಯಾಕಂದರೆ ಎಟಿದ ತಕ್ಷಣ ಸಿಗ್ತದೆ, ನಮಗೇನಂತ ವಿಶೇಷ ಅನಿಸಲ್ಲ. ಆದರೆ ಬಹುದೂರದಿಂದ ಬಂದಂಥ ಜನ ಗುರುಗಳನ್ನು ದರ್ಶನ ಮಾಡಬೇಕು, ಅವರ ಪಾದಸ್ಪರ್ಶ ಆಗಬೇಕು, ಆಶೀರ್ವಾದ ಮಾಡಬೇಕು, ಆಶೀರ್ವಾದ ಪಡ್ಕೋಬೇಕು ಅನ್ನೋಂಥ ಬಹುದೂರ ನೂರಾರು ಕಿಲೋಮೀಟ್ರಿಂದ ಬರ್ತಾರೆ. ಆ ಕಾರಣಕ್ಕೆ ಗುರುಗಳು ಒಂದು ಒಳ್ಳೆಯ ಆಲೋಚನೆಯನ್ನು ಮಾಡಿ ಬಂದಂಥ ಭಕ್ ಸದ್ಭಕ್ತರಿಗೆ ದರ್ಶನ ಕೊಡೋಂಥ ಒಂದು ಕಾರ್ಯಕ್ರಮ. ಅದಾದಮೇಲೆ ಬೆಳಗ್ಗೆ ಒಂಬತ್ತರಿಂದ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ರಥೋತ್ಸವಕ್ಕೆ ನಾಡಿನ ಎಲ್ಲ ಪರಮ ಪೂಜ್ಯರು ಶ್ರೀಗಳಿಂದ ಪುಷ್ಪಾರ್ಚನೆ ಮತ್ತು ಚಾಲನೆ ಕೊಡುವಂಥದ್ದು ಪ್ರತೀತಿಯಾಗಿ ಪರಂಪರೆಯಾಗಿ ನಡ್ಕೊಂಡು ಬಂದಿದೆ. ಅಂಥ ಕಾರ್ಯಕ್ರಮ ಈ ವರ್ಷವೂ ಸಹ ನಡೀತಾ ಇದೆ. ಅನೇಕ ಮಠಮಾನ್ಯಗಳಿಂದ ನಾಡಿನ ಮೂಲೆ ಮೂಲೆಯಿಂದ ಎಲ್ಲ ಮಠಮಾನ್ಯದ ಪರಮ ಪೂಜ್ಯರು ಬರ್ತಾರೆ. ಯಾಕಂತೇಳಿದರೆ ಇವತ್ತು ಧರ್ಮರಕ್ಷಿತೋ ರಕ್ಷಿತಃ, ಎಲ್ಲಿ ಧರ್ಮವನ್ನು ನಾವು ರಕ್ಷಣೆ ಮಾಡ್ತೀವೋ ಅಲ್ಲಿ ನಿಮ್ಮನ್ನು ನಾನು ರಕ್ಷಣೆ ಮಾಡ್ತದೆ ಅಂತೇಳಿ ಧರ್ಮ ಹೇಳ್ತದೆ. ಭಗವದ್ಗೀತೆಯಲ್ಲಿ ಹೇಳ್ತೀವಿ, ಯತ್ರ ನಾರಂತು ಪೂಜಂತು ರತ್ರ ತತ್ರ ರಮಂತ ದೇವತೆ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಗುರು ಹಿರಿಯರಿಗೆ, ಅದರಲ್ಲಿ ವಿಶೇಷವಾಗಿ ತಾಯಂದಿರಿಗೆ ನಾವು ಗೌರವ ಕೊಡಬೇಕಾಗ್ತದೆ, ಪೂಜಿಸಬೇಕಾಗ್ತದೆ. ಆ ರೀತಿಯಾಗಿ ನಾರಿಯರನ್ನು ಎಲ್ಲಿ ಪೂಜಿಸುತ್ತದೋ, ಎಲ್ಲಿ ಗೌರವಿಸ್ತದೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತೇಳಿ ನಾವು ಕೇಳ್ಪಟ್ಟಿದ್ವಿ. ಸೊ ಆ ಕಾರಣಕ್ಕೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮುಂದುವರೆದ ಭಾಗವಾಗಿ ಒಂಬತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಧರ್ಮಸಭೆ. ಈಗಾಗಲೇ ನಾನು ಹೇಳಿದ ರೀತಿಯಲ್ಲಿ ನಾಡಿನ ಅನೇಕ ಮಠಮಾನ್ಯದಿಂದ ಪರಮ ಪೂಜ್ಯರು ಬರ್ತಾರೆ. ಅವರೆಲ್ಲರೂ ಭಾಗವಹಿಸಿಬಿಟ್ಟು ತಮ್ಮದೇ ಆಗಿರ್ತಕ್ಕಂಥ ಈ ಸಮುದಾಯಕ್ಕೆ ಮಾರ್ಗದರ್ಶನ ಆಶೀರ್ವಚನವನ್ನು ಕೊಡುವಂಥ ನಿಟ್ಟಿನಲ್ಲಿ ಅವ್ರನ್ನ ಆಹ್ವಾನಿಸಿದ್ವಿ. ಅವ್ರನ್ನ ನಾವು ಬಹಳ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ವೇದಿಕೆ ಕರ್ಕೊಂಡೋಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅವರ ಸುಳ್ನುಡಿಗಳನ್ನು, ಅವರ ಆಶೀರ್ವಾದವನ್ನು ನಾವು ಅವರ ದರ್ಶನಾಶೀರ್ವಾದವನ್ನು ಪಡಿಬೇಕಾಗ್ತದೆ.
ದಲಿತ ಸಿಎಂ ಕೂಗು ಹಲವು ವರ್ಷಗಳಿಂದ ಇದ್ದು, ನಾನೊಬ್ಬ ದಲಿತನಾಗಿದ್ದು ನಮ್ಮವರೇ ಮುಖ್ಯಮಂತ್ರಿಯಾದರೆ ಖುಷಿಯಾಗುತ್ತದೆ ಎಂದು ಶಾಸಕ ದೇವೇಂದ್ರಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಮೊದಲ ಅವಧಿಯಲ್ಲಿ ನಾನು ಶಾಸಕನಾಗಿದ್ದು, ಶಾಸಕನಾಗಿ ಎರಡು ವರ್ಷ ಆಗಿದೆ. ನಾನು ದಲಿತನಾಗಿದ್ದು ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕುರಿತು ಚರ್ಚೆ ನಡೆಯುತ್ತಿದ್ದು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ನಾಯಕರಿಗೆ ಇಂತಹ ಅವಕಾಶ ಸಿಕ್ಕಿಲ್ಲ. ಒಂದು ವೇಳೆ ಅವಕಾಶ ಸಿಕ್ಕರೆ ಸಂತೋಷವಾಗುತ್ತದೆ ಎಂದರಲ್ಲದೆ, ನಾನು congress ನ ಶಿಸ್ತಿನ ಸಿಪಾಯಿ, ವರಿಷ್ಠರ ತೀರ್ಮಾನಕ್ಕೆ ನಾನು ಬದ್ಧ ಎಂದರು.
ಹೇಳೋದು ನಿಮ್ಮ ರೈಟ್ಸು, ಆದರೆ ನಾನು ಇನ್ನೂ ಹೊಸ್ದಾಗಿ ಬಂದಿರತಕ್ಕಂಥ ಶಾಸಕ. ಆಯಿತು, ನಮ್ಮವ್ರು ಒಬ್ರು ಆಗ್ತಾರಂದರೆ ಯಾರಿಗೆ ನಾನು ಹಾಕ್ತೀನಿ ಅಥವಾ ನಮ್ಮರು ನಮ್ಮ ಸಮಾಜಕ್ಕೆ ಹಾಕ್ತಾರಂದರೆ ಯಾರು ಬೇಡ ಅಂತಾರೆ ಅದನ್ನ. ಆದರೆ ನಾನೆಲ್ಲ ತೀರ್ಮಾನ ಮಾಡೋದು, ಅದು ಹೈಕಮಾಂಡ್ ಇದೆ. ಆದ್ರಂತೂ ಭಾಳ ಸಂತೋಷ. ಆದರೆ ನಾವೆಲ್ಲರೂ ಒಂದು ವರಿಷ್ಠರ ಒಂದು ತೀರ್ಮಾನಕ್ಕೆ ಬದ್ಧರಾಗಿದ್ದೀವಿ. ಅಲ್ಲ, ಅದು ಭಾಳ ದಿನದಿಂದ ಕೂಗಿದೆ. ಅಲ್ಲಲ್ಲ, ಭಾಳ ದಿನದ ಭಾಳ ದಿನದ ಕೂಗಿದೆ. ನಾನು ಹೇಳಿದ್ದೀನಿ, ನಾವು ಮೊದಲು ಕಾಂಗ್ರೆಸ್ಸಿಗ, ಪಕ್ಷದ ಶಿಸ್ತಿನ ಸಿಪಾಯಿ. ಬಂದ್ರಂತೂ ಭಾಳ ಸಂತೋಷ, ಕೊಟ್ಟರಂತೂ ದಲಿತರಿಗೆ. ಮತ್ತು ಅದೊಂದು ಭಾಳ ದಿನದ ಕೂಗಿದೆ, ಅದೊಂದು ಆಸೆ ಈಡೇರಿಸಂತ ನಾನು ಒಬ್ಬ ದಲಿತನಾಗಿ ಹೇಳಕ್ಕೆ ಬಯಸ್ತೀನಿ. ಬಟ್ ನನ್ನ ಕೈಯಲ್ಲ, ನಾನು ಆಗಲೇ ಹೇಳಿದ್ದೀನಿ. ಮತ್ತೆ ಪತ್ತೆ ಅದನ್ನು ಮತ್ತೆ ತಿರುಗಿಸಿ ನನ್ನ ಏನನ್ನ ಮಾತಾಡ್ಸೋಕೆ ಹೋಗಬೇಡ್ರಿ. ಆ ಸಚಿವರು ಬಹುತೇಕ ಆಲ್ಮೋಸ್ಟ್ ಅಲ್ಲೆಲ್ಲ ಬರ್ತಾರೆ. ಎಂಥದ್ದು ನಾವು ನಮ್ಮನ್ನು ಸರ್ವಾಧ್ಯಕ್ಷನಾಗಿ ಬೆಳಗಾಂನಲ್ಲೇ ಮಾಡಿದರು. ಸೆಷನ್ ನಡೆಯುವಂಥ ಸಮಯ ಆಗಿರೋದ್ರಿಂದ ಎಲ್ಲರೂ ಅಲ್ಲಿ ಸಚಿವರು, ಶಾಸಕರು, ವಿರೋಧ ಪಕ್ಷದೆಲ್ಲ ಸಿಕ್ಕಿದ್ದಾರೆ.